8ನೇ ತರಗತಿ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ನಿಮ್ಮ ಪ್ರಥಮ ಭಾಷೆ ಕನ್ನಡದ ಒಂದು ಪ್ರಶ್ನೆ ಪತ್ರಿಕೆಯನ್ನು ಮತ್ತು ಅದರ ಉತ್ತರಗಳನ್ನು ನೋಡೋಣ. ಇದು ಮೊದಲನೇ ಸಂಕಲನಾತ್ಮಕ ಮೌಲ್ಯಾಂಕನ, ಅಂದರೆ ನಿಮ್ಮ ಮಿಡ್ ಟರ್ಮ್ ಎಕ್ಸಾಮ್ದ ಒಂದು ಪ್ರಶ್ನೆ ಪತ್ರಿಕೆ. ನೋಡಿ, ಇಲ್ಲಿ ಗರಿಷ್ಠ ಅಂಕಗಳು 40, ಸಮಯ 1.5 ಗಂಟೆ ಇದೆ. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಪರ್ಯಾಯ ಆಯ್ಕೆಗಳನ್ನು ಕೊಡಲಾಗಿದೆ. ಅವುಗಳಲ್ಲಿ ಹೆಚ್ಚು ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ನೋಡಿ, ಕನ್ನಡ ವರ್ಣಮಾಲೆಯಲ್ಲಿರುವ ಸ್ವರಾಕ್ಷರಗಳ ಸಂಖ್ಯೆ. ನೋಡಿ, ಕನ್ನಡ ವರ್ಣಮಾಲೆಯಲ್ಲಿರುವಂಥ ಸ್ವರಗಳು ಯಾವುವು, ಎಷ್ಟು ಅಂತ ನಿಮ್ಗೆ ಗೊತ್ತಿರಬೇಕು. ಅ, ಆ, ಇ, ಈ ಇವೇ ಸ್ವರಗಳು. ಕೊನೆಗೆ ಅಮ್ಮ, ಅಹ ಇವು ಸ್ವರಗಳಲ್ಲಿ ಬರೋದಿಲ್ಲ. ಆದ ಕಾರಣ ಸ್ವರಾಕ್ಷರಗಳ ಸಂಖ್ಯೆ ಎಷ್ಟು? 13. ಇವುಗಳಲ್ಲಿ ಸಜಾತಿಯ ಸಂಯುಕ್ತ ಅಕ್ಷರಕ್ಕೆ ಉದಾಹರಣೆಯಾದ ಪದ ಇದು. ಇಲ್ಲಿ ನೋಡಿ, ಭಕ್ತ, ಸಿದ್ಧ, ಕಾರ್ಯ, ಅಬ್ದುಲ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸಜಾತಿಯ ಸಂಯುಕ್ತಾಕ್ಷರ ಯಾವುದು? ಸಿದ್ಧ. ನೋಡಿ, ದಕ್ಕೆ ದ ಒತ್ತು ಬಂದಿದೆ. ವಿದ್ವಾಂಸ ಪದವು ಈ ವ್ಯಾಕರಣ ಅಂಶಕ್ಕೆ ಉದಾಹರಣೆಯಾಗಿದೆ. ನೋಡಿ, ವಿದ್ವಾಂಸ ಅಂತಂದ್ರೆ ನಾವು ಅವರು ಒಂದು ಮಾಡುವ ಕೆಲಸದಿಂದ, ಅವರ ಒಂದು ಗುಣವಿಶೇಷದಿಂದ ವಿದ್ವಾಂಸ ಅಂತ ಕರಿತೀವಿ. ಅಂದಮೇಲೆ ಇದು ಅನ್ವರ್ಥನಾಮ, ಅವರಿಗೆ ಅನ್ವರ್ಥಕವಾಗಿದೆ ಅಂತ, ಅಥವಾ ಅವರು ಅಷ್ಟೊಂದು ಪಂಡಿತರಿದ್ದಾರೆ, ವಿದ್ವಾಂಸರಿದ್ದಾರೆ ಅಂತ. ಪತಿಯೊಡನೆ ಪದದಲ್ಲಿ ಆಗಿರುವ ಸಂಧಿ. ನೋಡಿ, ಪತಿ ಪ್ಲಸ್ ಒಡನೆ, ಪತಿಯೊಡನೆ. ಇಲ್ಲಿ ಯಾವುದಾಗಿದೆ? ಯಕಾರಾಗಮ ಸಂಧಿ. ಆದ ಕಾರಣ ಇದು ಆಗಮ ಸಂಧಿ. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಮೊದಲೆರಡು ಪದಗಳಿಗೆ ಇರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿ ಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ. ನೋಡಿ, ತುಂಬ ಸುಲಭವಾದ ಪ್ರಶ್ನೆಗಳಿವೆ. ರಾಜ, ರಾಜರು, ಏಕವಚನ, ಬಹುವಚನ. ಅಣ್ಣ, ಅಣ್ಣಂದಿರು, ಅಣ್ಣರು ಅಂತ ಅನ್ನೋದಿಲ್ಲ, ಅಣ್ಣಂದಿರು ಅಂತ ಹೇಳ್ತೀವಿ. ರಾಹುಲ ಪುಲ್ಲಿಂಗ, ಯಶೋಧರೆ ಸ್ತ್ರೀಲಿಂಗ. ಮಾತಾಪಿತರನ್ನು ದ್ವಿತೀಯ ವಿಭಕ್ತಿ. ನೋಡಿ, ಅನ್ನು ಅನ್ನುವುದು ದ್ವಿತೀಯ ವಿಭಕ್ತಿ. ನೋಡಿ, ಪ್ರಥಮ ವು, ದ್ವಿತೀಯ ಅನ್ನು, ತೃತೀಯ ಇಂದ, ಹೀಗೆ ನೀವೆಲ್ಲ ವಿಭಕ್ತಿ ಪ್ರತ್ಯಯಗಳನ್ನು ಬಾಯ್ಪಾಠ ಮಾಡಬೇಕು. ಬೆಲ್ಲದಲ್ಲಿ, ನೋಡಿ ಇಲ್ಲೇನಿದೆ, ಅಲ್ಲಿ ಅನ್ನುವುದು ವಿಭಕ್ತಿ ಇದೆ. ಅಲ್ಲಿ ಅನ್ನುವುದು ಯಾವುದು? ಸಪ್ತಮಿ ಅಲ್ಲಿ, ಸಪ್ತಮಿ ವಿಭಕ್ತಿ ಅಲ್ಲಿ. ನೆಗ್ರೋಧ ಆಲದ ಮರ, ನೆಗ್ರೋಧ ಅಂದರೆ ಆಲದ ಮರ. ಉಡುರಾಜ ಅಂತಂದರೆ ಚಂದ್ರ.
ನಕ್ಷತ್ರಗಳಿಗೆ ರಾಜ, ನಕ್ಷತ್ರಗಳಿಗೆ ಅಧಿಪತಿಯಾದಂಥ ಚಂದ್ರ, ನಕ್ಷತ್ರಾಧಿಪತಿ ಉಡುರಾಜ. ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ನೋಡಿ, ಏನೇನು ಪ್ರಶ್ನೆಗಳನ್ನು ಕೇಳಿದ್ದಾರೆ, ಮುಂದೆ ಉತ್ತರಗಳನ್ನು ಕೂಡ ನೋಡೋಣ. DVG ಅವರ ಮನಸ್ಸಿನ ಮೇಲೆ ಪ್ರಭಾವ ಬೀರಿದವರು ಯಾರು? ಮನೆಗೆ ಬಂದವರನ್ನು ಹೇಗೆ ಸತ್ಕರಿಸುವ ಸಂಪ್ರದಾಯ ನಮ್ಮಲ್ಲಿದೆ? ರಾಷ್ಟ್ರಕವಿ ಗೋವಿಂದ ಪೈ ಅವರ ಪ್ರಕಾರ ನಮ್ಮನ್ನು ಆಳುವವಳು ಯಾರು? ನಮ್ಮ ಧ್ವಜವನ್ನು ಎತ್ತಿ ಹಿಡಿದಿರುವವರು ಯಾರು? ಕವಿ ಪುರಂದರದಾಸರ ಕಾಲ ಮತ್ತು ಸ್ಥಳ ತಿಳಿಸಿ. ನಿಜವಾದ ಬಂಧು ಯಾರು? ಹ್ಯನ್ಸಾಂಗ್ ಭರತಖಂಡಕ್ಕೆ ಏಕೆ ಬಂದನು? ನೋಡಿ, ಒಂದೊಂದು ವಾಕ್ಯದ್ದು. ಇವಕ್ಕೆ ಎಷ್ಟು ಅಂಕ ಇದೆ? ಒಂದೊಂದು ಅಂಕ ಇದೆ. ಇನ್ನು 3-4 ವಾಕ್ಯಗಳನ್ನು ನೋಡಿ. DVG ಅವರು ಏಕೆ ಸಂಭಾವನೆ ಪಡೆಯಲಿಲ್ಲ? ಲೇಖಕ ನೇಮಿಚಂದ್ರ ಅವರ ಪ್ರಕಾರ ನಾಗರಿಕತೆಯ ದೊಡ್ಡ ಅನಾಹುತಗಳಾಗಿ ಕಾಣಿಸುತ್ತಿರುವ ಆಚರಣೆಗಳಾವು? ಕವಿ ಗೋವಿಂದ ಪೈ ಅವರ ಪ್ರಕಾರ ಕನ್ನಡದ ಕವಿ ಶ್ರೇಷ್ಠರ ಹಿರಿಮೆ ಏನು? ಕವಿ ದಿನಕರ್ ದೇಸಾಯಿ ಅವರ ಪ್ರಕಾರ ಬೂದಿಯನ್ನು ಕೊಳದಲ್ಲಿ ಬಿಡುವುದರಿಂದ ಬದುಕು ಧನ್ಯವಾಗುವುದು ಹೇಗೆ ವಿವರಿಸಿರಿ. ಯುವಕನು ಬಡವರ ಹುಡುಗಿಯನ್ನು ಮದುವೆಯಾಗದಿರಲು ಕಾರಣಗಳೇನು? ನೋಡಿ, ಪೂರಕ ಪಾಠದಿಂದ ನೋಡಿ, ಇವಕ್ಕೆಲ್ಲ 3-4 ವಾಕ್ಯಗಳಲ್ಲಿ ಬರೀಬೇಕು. ಇವಕ್ಕೆ 2 ಅಂಕ. ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗಳಿಗೆ ಸಂದರ್ಭ ಸ್ವಾರಸ್ಯ ಬರೆಯಿರಿ. ದೇವರು ದೊಡ್ಡವನು, ದೇವರು ದಯಾಳು, ಮಂತ್ರವ ಪಠಣೆಯ ಮಾಡಿದರೇನು? ನೋಡಿ, ಇವಕ್ಕೆ 2 ಅಂಕ. ಈಗ ಈ ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಬರೆಯಿರಿ ಅಂತಂದಿದ್ದಾರೆ. ನೋಡಿ, ಸೋಮೇಶ್ವರ ಶತಕದಿಂದ ಕೆಳಗಿನ ಪದ್ಯಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಅಡಕವಾಗಿರುವ ಮೌಲ್ಯವನ್ನಾಧರಿಸಿ ಸಾರಾಂಶವನ್ನು ಬರೆಯಿರಿ ಎಂದಿದ್ದಾರೆ. ಇವೆಲ್ಲ ಉತ್ತರಗಳನ್ನು ಮುಂದೆ ನೋಡೋಣ. ಕೆಳಗಿನ ಪ್ರಶ್ನೆಗಳಲ್ಲಿ ಯಾವುದಾದ್ರೂ ಒಂದಕ್ಕೆ 6 ಅಥವಾ 7 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ ಎಂದಿದ್ದಾರೆ. ಈಗ ಎಲ್ಲ ಉತ್ತರಗಳೊಂದಿಗೆ ನೋಡೋಣ. ನೋಡಿ, ಈಗಾಗಲೇ ಹೇಳಿದೆ ನಾನು, ಇವು ಮೊದಲಿದ್ದೆಲ್ಲ ನೋಡ್ತಾ ಹೋಗಿ. ಈಗ DVG ಅವರ ಮನಸ್ಸಿನ ಮೇಲೆ ಪ್ರಭಾವ ಬೀರಿದವರು ಅವರ ಅಜ್ಜಿ, ಅಂದರೆ ತಾಯಿಯ ತಾಯಿ ಸಾಕಮ್ಮ ಹಾಗೂ ಸೋದರ ಮಾವ ತಿಮ್ಮಪ್ಪ. ನೋಡಿ, ಇವೆಲ್ಲ ನೆನಪಿನಲ್ಲಿ ಇಟ್ಕೊಳ್ಳಿ, ಯಾಕಂದರೆ ಪದೇ ಪದೇ ಅವೇ ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾರೆ. ಮನೆಗೆ ಬಂದವರನ್ನು ಹೇಗೆ ಸತ್ಕರಿಸುವ ಸಂಪ್ರದಾಯ ನಮ್ಮಲ್ಲಿದೆ? ನೀರನ್ನು ಕೊಟ್ಟು ಸತ್ಕರಿಸುವಂಥ ಸಂಪ್ರದಾಯ ನಮ್ಮಲ್ಲಿದೆ. ರಾಷ್ಟ್ರಕವಿ ಗೋವಿಂದ ಪೈ ಅವರ ಪ್ರಕಾರ ನಮ್ಮನ್ನು ಆಳುವವರು ಯಾರು? ಕನ್ನಡ ತಾಯಿ. ನಮ್ಮ ಧ್ವಜವನ್ನು ಎತ್ತಿ ಹಿಡಿದವರು ಯಾರು? ಯೋಧರು. ಕವಿ ಪುರಂದರದಾಸರ ಕಾಲ 1480, ಮಹಾರಾಷ್ಟ್ರದ ಪುರಂದರಗಡ ಎಂಬಲ್ಲಿ ಜನಿಸಿದರು. ನಿಜವಾದ ಬಂಧು ಯಾರು? ಹಿತವನ್ನು ಉಂಟು ಮಾಡುವವನು ನಿಜವಾದ ಬಂಧು. ಹಿಯನ್ಸಾಂಗ್ ಭರತಖಂಡಕ್ಕೆ ಏಕೆ ಬಂದನು? ಹಿಯನ್ಸಾಂಗ್ ಭರತಖಂಡಕ್ಕೆ ಜ್ಞಾನಾರ್ಜನೆಗಾಗಿ ಮತ್ತು ವಿವೇಕ ಸಾಧನೆಗಾಗಿ ಬಂದನು.
ನೋಡಿ, DVG ಅವರು ಏಕೆ ಸಂಭಾವನೆಯನ್ನು ಪಡೆಯಲಿಲ್ಲ? ನೋಡಿ, ಯುವ ಪತ್ರಕರ್ತರಾದ DVG ಅವರು ವಿಶ್ವೇಶ್ವರಯ್ಯ ಅವರ ಅನೇಕ ಕೆಲಸಗಳನ್ನು ಮಾಡಿಕೊಟ್ಟಿದ್ದರು ಹಾಗೂ ದಸರಾ ಉತ್ಸವದ ವಿಶೇಷ ವರದಿಯನ್ನು ಮಾಡಿದ್ದರು. ಅದಕ್ಕಾಗಿ ಅವರು ಸಂಭಾವನೆ ಕೊಡಲು ಹೋದಾಗ DVG ಒಪ್ಪಲಿಲ್ಲ. ಏಕೆಂದರೆ ಇದು ರಾಜ್ಯದ ಕೆಲಸ, ಅಲ್ಲದೆ ವಿಶ್ವೇಶ್ವರಯ್ಯ ಎಂತಹ ಮಹಾ ವ್ಯಕ್ತಿ, ಅವರ ಜೊತೆ ವ್ಯವಹರಿಸಿದ್ದೇ ತಮಗೊಂದು ಹೆಮ್ಮೆ. ಹಾಗಿರುವಾಗ ಅದಕ್ಕೆ ಸಂಭಾವನೆಯೇ ಎಂದಿಗೂ ಕೂಡದು ಎನ್ನುವುದು DVG ಅವರ ತರ್ಕವಾಗಿತ್ತು. ಹಾಗಾಗಿ ಅವರು ಸಂಭಾವನೆಯನ್ನು ಪಡೆಯಲಿಲ್ಲ. ನೀವು ನಿಮ್ಮದೇ ಮಾತಿನಲ್ಲಿ ಬರೆಯಬಹುದು ಇದನ್ನು. ಲೇಖಕಿ ನೇಮಿಚಂದ್ರ ಅವರ ಪ್ರಕಾರ ನಾಗರಿಕತೆಯ ದೊಡ್ಡ ಅನಾಹುತಗಳಾಗಿ ಕಾಣಿಸಿಕೊಳ್ಳುತ್ತಿರುವ ಆಚರಣೆಗಳಾವು? ಲೇಖಕಿ ನೇಮಿಚಂದ್ರ ಅವರ ಪ್ರಕಾರ ಕೊಳ್ಳುಬಾಕತನ, ಲಾಭಕೋರತನ. ನೋಡಿ, ಈ ಪದಗಳನ್ನು ನೆನಪಿನಲ್ಲಿಡ್ರಿ. ಕೊಳ್ಳುಬಾಕತನ, ಲಾಭಕೋರತನ. ರೋಗಗಳು ಸಾಂಕ್ರಾಮಿಕವಾಗಿ ಎಲ್ಲ ನೆಲದಲ್ಲೂ ಹರಡಿ ಭಾರತಕ್ಕೂ ಲಗ್ಗೆ ಇಟ್ಟಿವೆ. ನೋಡಿ, Mother's Day, Father's Day, Valentine's Day ಆಚರಿಸುವುದು ನಾಗರಿಕತೆಯ ದೊಡ್ಡ ಅನಾಹುತಗಳಾಗಿ ಕಾಣಿಸಿಕೊಳ್ಳುತ್ತವೆ. ಇವು ಉಕ್ಕಿದ ಪ್ರೀತಿಯ ದ್ಯೋತಕವಲ್ಲ, ಗಿಫ್ಟ್, ಗ್ರೀಟಿಂಗ್ ಕಾರ್ಡ್ ಮಾರುವ ಹೊಸ ಹುನ್ನಾರಗಳು ಎಂದು ಸರ್ವರಿಗೂ ವೇದ್ಯವಾಗಿರುವ ಅಂಶಗಳಾಗಿವೆ. ಅಂದರೆ ಈಗ ಆ ಡೇ ಈ ಡೇ ಅಂತೆಲ್ಲ ಮಾಡಿಕೊಂಡು ಗಿಫ್ಟು, ಗ್ರೀಟಿಂಗ್ ಕಾರ್ಡು ಇವನ್ನೆಲ್ಲ ಒಂದು ಮಾರಲಿಕ್ಕೆ ಮಾಡಿರುವಂಥ ಒಂದು ಹುನ್ನಾರ ಅಂತ ನಮಗೆ ಕಾಣಿಸ್ತಾ ಇದ್ದೇವೆ. ನೀವು ನೋಡ್ತಾ ಇರಬೇಕು, ಈಗ ಅನೇಕ ಆಚರಣೆಗಳು ಮೊದಲು ಮಾಡ್ತಾ ಇರಲಿಲ್ಲ, ಈಗ ಅನೇಕ ಆಚರಣೆಗಳನ್ನು ಮಾಡ್ತಾ ಇದ್ದೀವಿ. ಕವಿ ಗೋವಿಂದ ಪೈ ಅವರ ಪ್ರಕಾರ ಕನ್ನಡದ ಕವಿ ಶ್ರೇಷ್ಠರ ಹಿರಿಮೆ ಏನು? ನೋಡಿ, ಕನ್ನಡದ ಆದಿಕವಿ ಮಹಾಕವಿ ಪಂಪ, ಕವಿಚಕ್ರವರ್ತಿ ರನ್ನ, ಕವಿ ಚೂತವನ ಚೈತ್ರನಾದ ಲಕ್ಷ್ಮೀಶ, ಕವಿರತ್ನ ಜನ್ನ, ಷಡಕ್ಷರಿ, ಮುದ್ದಣ ಮೊದಲಾದವರು ಮಹಾಕಾವ್ಯಗಳನ್ನು ರಚಿಸಿದ್ದಾರೆ. ದಾಸ ಶ್ರೇಷ್ಠರಾದ ಪುರಂದರದಾಸರವರು ಮೊದಲಾದವರು ಭಕ್ತಿ ಪ್ರಧಾನವಾದ ಕೀರ್ತನೆಗಳನ್ನು ರಚಿಸಿದ್ದಾರೆ. ವಿದ್ಯಾರಣ್ಯ ಮಹರ್ಷಿಗಳು ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಗೆ ಪ್ರೇರಕ ಶಕ್ತಿಯಾಗಿದ್ದಾರೆ. ಹೀಗೆ ಕನ್ನಡದ ಈ ಶ್ರೇಷ್ಠ ಕವಿಗಳು ಹಾಗೂ ಸಂತರು ಕನ್ನಡ ತಾಯಿಯ ಬಸಿರ ಹೊನ್ನಗಣಿಯಾಗಿದ್ದಾರೆ ಅಂತ ಕವಿ ಗೋವಿಂದ ಪೈ ಅವರು ಹೇಳ್ತಾರೆ. ಕವಿ ದಿನಕರ್ ದೇಸಾಯಿ ಅವರ ಪ್ರಕಾರ ಬೂದಿಯನ್ನು ಕೊಳದಲ್ಲಿ ಬಿಡುವುದರಿಂದ ಬದುಕು ಧನ್ಯವಾಗುವುದು ಹೇಗೆ? ನಮ್ಮ ಹೆಣದ ಬೂದಿಯನ್ನು ಕೊಳದಲ್ಲಿ ಬಿಡುವುದರಿಂದ ಅದು ಕೆಸರಿನೊಡನೆ ಕೂಡಿ ಫಲವತ್ತಾದ ಮಣ್ಣಾಗುತ್ತದೆ. ಇದನ್ನ ನೆನಪಿನಲ್ಲಿಡ್ರಿ. ಅದರಲ್ಲಿ ಕಮಲ ಅರಳಿದಾಗ ನಾವು ಹುಟ್ಟು ಸಾವಿನಿಂದ ಮುಕ್ತರಾಗಿ ನಮ್ಮ ಬದುಕು ಧನ್ಯವಾಗುವುದು. ಯುವಕನು ಬಡವರ ಹುಡುಗಿಯನ್ನು ಮದುವೆಯಾಗುವುದರಲ್ಲಿ ಕಾರಣವೇನು? ಯುವಕನಿಗೆ ಲಂಡನ್ನಿನಲ್ಲಿ ಲಾ ಕಲಿತು ಬ್ಯಾರಿಸ್ಟರ್ ಆಗಬೇಕೆಂಬ ಬಲವಾದ ಇಚ್ಛೆ ಇತ್ತು. ನೋಡಿ, ಇಚ್ಛೆ ಹೀಗೆ ಬರಬೇಕು ಮತ್ತು ಆದರೆ ಅವನು ಬಡವರ ಮನೆಯ ಹುಡುಗಿಯನ್ನು ಮದುವೆ ಆಗಲಿಲ್ಲ. ಅಂದರೆ ಆತನು ಶ್ರೀಮಂತರ ಮನೆಯ ಹುಡುಗಿಯನ್ನು ಮದುವೆಯಾಗಿದ್ದರೆ ನನಗೆ ದುಡ್ಡು ಕೊಡ್ತಾರೆ, ಅದರಿಂದ ನಾನು ಲಂಡನ್ನಿಗೆ ಹೋಗಿ ಕಲಿತು ಬ್ಯಾರಿಸ್ಟರ್ ಆಗ್ಬೋದು ಅಂತ ಅವನಿಗೆ ಆಸೆ ಇತ್ತು. ಆದ ಕಾರಣ ಇನ್ನು ಬಡವರ ಮನೆಯ ಹುಡುಗಿಯನ್ನು ಮದುವೆ ಆದರೆ ಅದೆಲ್ಲ ಸಾಧ್ಯ ಆಗೋದಿಲ್ಲ ಅಂತ ಆತ ಬಡವರ ಹುಡುಗಿಯನ್ನು ಮದುವೆ ಆಗಲಿಕ್ಕೆ ಒಪ್ಪಲಿಲ್ಲ. ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗೆ ಸಂದರ್ಭ ಮತ್ತು ಸ್ವಾರಸ್ಯಗಳನ್ನು ಬರೆಯಿರಿ. ದೇವರು ದೊಡ್ಡವನು, ದೇವರು ದಯಾಳು. ನೋಡಿ, ಇದು ಎದರಿಂದ ಬಂದಿದೆ? ಶ್ರೀ ಬಾಗಲೋಡಿ ದೇವಾಲಯ ಅವರು ಬರೆದಿರುವಂಥ ಸಮಗ್ರ ಕಥೆಗಳು ಎಂಬ ಕೃತಿಯಿಂದ ಆಯ್ದ ಮಗ್ಗದ ಸಾಹೇಬ ಎಂಬ ಪಾಠದಿಂದ ಆರಿಸಲಾಗಿದೆ ಅಥವಾ ಸಣ್ಣ ಕಥೆಯಿಂದ ಆರಿಸಲಾಗಿದೆ. ಕರೀಮನಿಗೆ ಭಾರತ ರಾಷ್ಟ್ರಪತಿಯವರು ಪದ್ಮಭೂಷಣ ಬಿರುವನ್ನು ಕೊಡುತ್ತಿರುವ ಭಾವಚಿತ್ರವು ಪ್ರಕಟವಾಗಿದ್ದ ವಾರ್ತಾಪತ್ರಿಕೆಯನ್ನು ನಿವೃತ್ತ ಮಾಸ್ತರ್ ಶಂಕರಪ್ಪನವರು ರಹೀಮನಿಗೆ ತೋರಿಸಿ ಅದರ ಬಗ್ಗೆ ವಿವರಿಸಿದ ಸಂದರ್ಭದಲ್ಲಿ ರಹೀಮನು ಈ ಮಾತನ್ನು ಹೇಳುತ್ತಾನೆ.
ತಾನು ತಿರಸ್ಕರಿಸಿದ ಮಗನ ಸಾಧನೆಯನ್ನು ಕಂಡ ರಹೀಮನ ಭಾವುಕತನ ಇಲ್ಲಿ ವ್ಯಕ್ತವಾಗಿದೆ. ಈ ಮಾತಿನಲ್ಲಿ ನಮಗೆ ಸ್ವಾರಸ್ಯ ಏನು ಕಾಣ್ತದೆ ಅಂದರೆ, ಆತ ಮಗನನ್ನು ತಿರಸ್ಕರಿಸಿದ್ದ, ಆದರೆ ಆತ ಅಷ್ಟೊಂದು ಸಾಧನೆಯನ್ನು ಮಾಡಿದನ, ಅದನ್ನು ನೋಡಿಕೊಂಡು ರಹೀಮ ತುಂಬ ಭಾವುಕನಾಗ್ತಾನೆ. ಮಂತ್ರವ ಪಠಣೆಯ ಮಾಡಿದರೆ ಏನು ಫಲ? ನೋಡಿ, ಬೇವು ಬೆಲ್ಲದಲ್ಲೇನು ಫಲ ಅನ್ನುವಂಥ ಕೀರ್ತನೆಯಿಂದ ಇವೆಲ್ಲ ಪಾಠಗಳನ್ನು ನಾನು ಮಾಡಿದ್ದೀನಿ, ನಮ್ಮ ಚಾನಲ್ನಲ್ಲಿ ನೀವು ನೋಡ್ಬೋದು. ಹುಟ್ಟುಗುಣ ಸುಟ್ಟರೂ ಹೋಗುವುದಿಲ್ಲ, ಯಾವುದೇ ಕೆಲಸ ನಿರ್ವಹಿಸಿದರೂ ಅದರಿಂದ ಫಲಾಫಲಗಳನ್ನು ಅಪೇಕ್ಷಿಸಬಾರದು, ನಿರ್ಮಲ ಭಕ್ತಿ ಇಲ್ಲದೆ ಮಾಡಿದ ಕೆಲಸ ನಿಷ್ಫಲವಾಗುತ್ತದೆ ಅಂತ ಪುರಂದರದಾಸರ ಉದಾಹರಣೆಗಳ ಮೂಲಕ ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ನಾವು ಮನಸ್ಸಿನಲ್ಲಿ ಮೋಸ ವಂಚನೆ ಮಾಡುವ ಕುಟಿಲ ನೀತಿಯನ್ನು ತುಂಬಿಕೊಂಡು ಪ್ರತಿನಿತ್ಯ ದೇವರ ನಾಮವನ್ನು ಪಠಣೆ ಮಾಡುವುದು ನಿರರ್ಥಕ ಅಂತ. ಕೆಳಗಿನ ಪದ್ಯಭಾಗವನ್ನು ಪೂರ್ಣಗೊಳಿಸಿರಿ. ನೋಡಿ, ಸೋಮೇಶ್ವರ ಶತಕದಿಂದ ಈ ಪದ್ಯಭಾಗವನ್ನು ನೀವು ಬಾಯಪಾಠ ಮಾಡಬೇಕು. ಅಂದರೆ ಪರೀಕ್ಷೆಯಲ್ಲಿ ಈ ಪದ್ಯ ಭಾಗವನ್ನು ಕೇಳುವಂಥ ಇದು ಬಹಳ ಇದೆ. ಇದು ತುಂಬ ಮುಖ್ಯವಾದ ಸಾಲುಗಳು. ಈ ಸಾಲುಗಳು ಕೂಡ. ಈ ಪದ್ಯಭಾಗವನ್ನು ಶ್ರೀ ಕೆ.ಎಸ್. ನರಸಿಂಹಸ್ವಾಮಿ ಅವರು ರಚಿಸಿರುವಂಥ ನವಪಲ್ಲವ ಕವನ ಸಂಕಲನದಿಂದ ಆಯ್ದ ಭಾರತೀಯತೆ ಎಂಬ ಆಧುನಿಕ ಕವನದಿಂದ ಆರಿಸಲಾಗಿದೆ. ನಾವು ನಾಡಿಗಾಗಿ ಬಲಿದಾನ ಮಾಡಿದ ಹುತಾತ್ಮರನ್ನು ಸದಾ ನೆನೆಯುತ್ತಿದ್ದೇವೆ. ನಾವು ಕಷ್ಟದಲ್ಲಿದ್ದರೂ ನೆರೆ ರಾಷ್ಟ್ರಗಳಿಗೆ ಸಹಾಯದ ಹಸ್ತ ಚಾಚುತ್ತಿದ್ದೇವೆ. ನಾವು ನಡೆಯುವ ಮಾರ್ಗದಲ್ಲಿ ಏಳು ಬೀಳುತ್ತಿದ್ದರೂ, ಆತಂಕದ ಬಿರುಗಾಳಿ ಮೊಳಗುತ್ತಿದ್ದರೂ ನಮ್ಮ ಗುರಿಯ ಬೆಳಕಿನೆಡೆಗೆ ನಮ್ಮ ಧೀರ ಪಯಣ ಸಾಗುತ್ತಿದೆ. ನಾವು ಎಲ್ಲೇ ಇರಲಿ ನಾವೆಲ್ಲರೂ ಒಂದು, ನಾವು ಭಾರತೀಯರು ಎಂಬ ದೇಶಾಭಿಮಾನ ನಮ್ಮಲ್ಲಿದೆ. ನೋಡಿ, ತುಂಬ ವಿಡಿಯೋ ದೊಡ್ಡದಾಗ್ತದೆ ಅಂತ ನಾನು ನಿಮಗೆ ಫಾಸ್ಟಾಗಿ ಹೇಳ್ತಾ ಇದ್ದೀನಿ. ಒಂದಕ್ಕೆ 6 ಅಥವಾ 7 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ನೋಡಿ, ಬೇಯಿನವರನ್ನು ಕಳಿಸುವ ವಿಚಾರದಲ್ಲಿ ರಾಹುಲ್ನ ಅಭಿಪ್ರಾಯವೇನು? ಇವನ್ನೆಲ್ಲ ನೀವು ನೋಡ್ತಾ ಹೋಗಿ. ರಾಜನು ಯಶೋಧರೆಯ ವಿಧಿಯ ಬಗ್ಗೆ ಏನೆಂದು ಹೇಳಿದನು? ನೋಡಿ, 6 ಅಥವಾ 7 ವಾಕ್ಯಗಳಲ್ಲಿ ಬರೆಯುವಂಥದ್ದು 3 ಅಂಕ ಇವಕ್ಕೆ. ಇನ್ನು ಕೆಳಗಿನ ಯಾವುದಾದರೂ ಒಂದಕ್ಕೆ ಕೊಟ್ಟಿರುವ ಮಾಹಿತಿಯನ್ನು ಆಧರಿಸಿ ಉತ್ತರ ಬರೆಯಿರಿ. ಕಲೋತ್ಸವ, ಶಾಲೆಯಲ್ಲಿ ನಡೆಯುವ ಕಲೋತ್ಸವ ಕಾರ್ಯಕ್ರಮ ಆಗಮಿಸಿದ್ದು ಕೋರಿ ತಂದೆಗೆ ಉತ್ತರ. ಪತ್ರದ ಪ್ರಾರಂಭದ ಒಕ್ಕಣಿಕೆಗೆ, ಪತ್ರದ ಒಡಲು, ಪತ್ರದ ಮುಕ್ತಾಯಕ್ಕೆ ಹೀಗೆಲ್ಲ ಇಷ್ಟಿಷ್ಟು ಅಂಕಗಳಿರ್ತವೆ. ಇನ್ನು ಕೊಟ್ಟಿರುವ ಯಾವುದಾದರೂ ಒಂದು ವಿಷಯವನ್ನು ಕುರಿತು 10 ವಾಕ್ಯಗಳಿಗೆ ಮೀರಿದಂತೆ ಪ್ರಬಂಧ ಬರೆಯಿರಿ. ರಾಷ್ಟ್ರೀಯ ಹಬ್ಬಗಳ ಮಹತ್ವ, ಪರಿಸರ ಸಂರಕ್ಷಣೆಯಲ್ಲಿ ವಿದ್ಯಾರ್ಥಿಗಳ ಪಾತ್ರ. ನಮ್ಮ ಚಾನೆಲ್ನಲ್ಲಿ ಕೂಡ ಸಾಕಷ್ಟು ಪ್ರಬಂಧಗಳನ್ನು ಹಾಕಿದ್ದೇನೆ ನಾನು, ನೀವು ನೋಡಬಹುದು. ಈ ಪ್ರಬಂಧಗಳು ನಿಮಗೆ ಸಾಕಷ್ಟು ಸರ್ಚ್ ಮಾಡಿದರೆ ಸಿಗ್ತವೆ. ಇವನ್ನ ಕೆಲವೇ ಕೆಲವು ಪ್ರಬಂಧಗಳಿವೆ, ನಿಮಗೆ 8th, 9th, 10th ಇದರಲ್ಲಿ ಕೇಳ್ತಾರೆ. ಅವನ್ನಷ್ಟು ನೀವು ನೋಡಿಕೊಂಡು ಓದ್ಕೊಂಡಿಟ್ರೆ ನಿಮಗೆ ಆರಾಮಾಗಿ ಪರೀಕ್ಷೆಯಲ್ಲಿ ಬರೆಯಬಹುದು. ಮತ್ತು ಬೇರೊಂದು ಪ್ರಶ್ನೆ ಪತ್ರಿಕೆಯ ಪಾಠದೊಂದಿಗೆ ಭೇಟಿಯಾಗೋಣ. ನಿಮ್ಮ ಗೆಳೆಯರಿಗೂ ಕೂಡ ತಿಳಿಸಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಎಲ್ಲರಿಗೂ ವಂದನೆಗಳು.